ಈ ಕಡೆ ಮುಖ ಮಾಡಲ್ವಾ ಕಟ್ಟೋದು? ಅಣ್ಣ ನಿಮ್ಮವ ನೋಡಕ್ ಬಂದಿದ್ರಾ?
ಅಲ್ರಿ. ಜಾತ್ರೆ ಕಾಳಕ್ ಬಂದಿವಿ.
ಕಾಣಕ್ ಬಂದಿದ್ರ? ಯಾವೂರು?
ನಮ್ದು ಊರಡಲಿ.
ಹೂವಿನ ಹೂವಿನ ಅಡಗಲಿ. ಯಾವತ್ ಬಂದ್ರಿ?
ಇವತ್ತು ಬಂದಿದ್ದು.
ಬೆಳಗ್ಗೆ ಬಂದ್ರಿ.
ದನ ಸೇರಿಲ್ರಿ ಕಮ್ಮಿ.
ಹ್ಮ್, ಇವತ್ ಬರ್ತಾವೆ. ಸಾಯಂಕಾಲದ ಹೊತ್ತಕ್ಕೆ ಫುಲ್ ಆಗುತ್ತೆ.
ಎಷ್ಟು ಜೊತೆ ಸರ್? ಎಷ್ಟು ಜೊತೆ?
ಈಗ ಐದು ಜೊತೆ.
ಐದು ಜೊತೆ. ಏನೆಲ್ಲ ಹೋರಿಗಳ?
ಹಾ, ಎಲ್ಲ ಬರುತ್ತೆ.
ಏನ್ ಬೆಲೆ ಕಟ್ಟಿದ್ದಾರೆ?
ಇವು ಎರಡಲ್ಲಿ ನಾಲ್ಕಲ್ಲು, ಇವು ಎರಡೂವರೆ ಹೇಳ್ತಾ ಇದ್ದೀವಿ.
ಹ್ಮ್ ಹ್ಮ್ ಎರಡೂವರೆ. ಹ್ಮ್ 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 ಹಾಂ
ಅವು ಎರಡಲ್ಲಿ ನಾಲ್ಕಲ್ಲು, ಎರಡು ಇಪ್ಪತ್ತು. ಅವು ಇನ್ನು ಎರಡೆರಡಲ್ಲು, ಅವು ಒಂದು ಎಂಬತ್ತೈದು.
ಹಾಂ ಹಾಂ
ಅವು ನಾಲ್ಕಲ್ಲಿ ಆರಲ್ಲು, ಅವು ಒಂದು ಎಂಬತ್ತೈದು.
ಹಾಂ
ಅವು ಒನ್ ಟ್ವೆಂಟಿ ಫೈವ್.
ಉಂಟು.
ಇನ್ನಲ್ಲಿ
ಅದೆಷ್ಟು
ಆ ಸಣ್ಣ ಕರ ಎಂಬತ್ತೈದು ಹೇಳ್ತೀವಿ, ಅದು ಒಂದು ಇಪ್ಪತ್ತೈದು.
ಸೊ ಎಂಬತ್ತೈದರಿಂದ ಎಲ್ಲಿವರೆಗೆ ಎರಡೂವರೆ ಲಕ್ಷ ಇದೆಯಾ?
ಹಾಂ, ಎರಡೂವರೆ ಲಕ್ಷ.
ಎಂಬತ್ತೈದರಿಂದ ಎರಡೂವರೆ ಲಕ್ಷ ಅಲ್ವಾ?
ಎರಡೂವರೆ ಲಕ್ಷ.
ಎಲ್ಲ ಕೋರಿಕರಿಗಲ್ವಾ?
ಹಾಂ, ಎಲ್ಲ
ಎಲ್ಲ ಹಳ್ಳಿಕಾರ ಅಲ್ವಾ?
ಪ್ಯೂರಲ್ಲಿ.
ಎಲ್ಲ ಪ್ಯೂರ್ ಹಳ್ಳಿಕಾರ ಅಲ್ವಾ? ಸೊ ನಾವು ಎಂಬತ್ತೈದರಿಂದ ಎರಡೂವರೆ ಲಕ್ಷ ಅಂತ ಹೇಳ್ಬೋದ?
ಹೌದು.
ಯಾವ ಸರ್?
ಜಾಲಿಗೆ.
ಎಲ್ಲಿ ಎಲ್ಲಿ ಬರುತ್ತೆ?
ದೇವನಹಳ್ಳಿ ತಾಲೂಕು, ಕುಂಡನ ಹೋಬಳಿ.
ಓ, ದೇವನಹಳ್ಳಿ ತಾಲೂಕ, ಗ್ರಾಮಾಂತರ ಜಿಲ್ಲೆ ಅಲ್ವಾ?
ಹಾಂ, ಹೌದು.
ಬೆಂಗಳೂರು ಗ್ರಾಮಾಂತರ. ಇನ್ಯಾವ ಜಾತ್ರೆಗೆ ಹೋಗ್ತೀರಾ?
ಇದು ಮಾಡ್ತೀರಿ, ಆಮೇಲೆ ಕೆಮ್ಮನಹಳ್ಳಿ, ಸಿದ್ಧಗಂಗೆ.
ಹಾಂ, ಆ ಕಡೆ ಎಲ್ಲ ಬರ್ತೀರಾ?
ಹೌದು.
ನಾವು ತುಮಕೂರವ್ರು, ಬೆಳಗ್ಗೆ ಬರ್ತೀವಿ.
ಹಾಂ.
ಏನ್ ನೀವು ಈ ಖುಷಿಗ್ ಮಾಡ್ತಿರೋ ಹೆಂಗೆ ಇದು? ಇದು ಖುಷಿಗೋಸ್ಕರ ಸಾಕ್ತಿರೋ ಇಲ್ಲ ನೀವು ಆ ಪರಂಪರೆಯಿಂದ ಬಂದಿರೋ ಅಂತ ಇದು?
ಅದು ಆಗಿನ ಆಗಿಂದ ಬಂದಿರೋ ಪರಂಪರೆಯಿಂದ ಬಂದಿರೋದು.
ಹಾ. ಸೊ ನಿಮ್ಮಪ್ಪ ಅಮ್ಮ ಎಲ್ಲ ಇದನ್ನ ಮಾಡಿ ಮಾಡೋಗಿದಾರೆ.
ಹೌದು.
ಬಂದವ್ರ ನಿಮ್ ತಂದೆ ಬಂದವರ?
ಹಾ, ನಮ್ ತಾತ ಇದ್ದಾರೆ, ನಮ್ಮ ಅಪ್ಪ ಇದ್ದಾರೆ.
ಹಾ ಹಾ.
ಇದು ನಮ್ ಮೂರನೇ ತ ನಾಲ್ಕನೇ ತಲೆಮಾರು.
ಓ, ನಾಲ್ಕನೇ ತಲೆಮಾರಿದ್ದು. ಓ, ಅಂದ್ರೆ ನೀವು ವಂಶ ಪರಂಪರೆಯಿಂದ ಹಳ್ಳಿ ಕಾರ್ಯನ ಸಾಕೊಂಡ್ ಬರ್ತಾ ಇದ್ದೀರಾ.
ಬಂದ್ ಸಾಕಮ್ಮ. ಈಗ ಈಗ ಒಂದಷ್ಟು ಜನ ಬಂದ್ಬಿಟ್ಟು ಆಗಿದ್ದ ಹತ್ತು ವರ್ಷದಿಂದ ಸಾಕ್ಬಿಟ್ಟು ನಾವ್ ಹಳ್ಳಿಕಾರ ಹಳ್ಳಿಕಾರ ಅಂತಾರೆ.
ಒಳ್ಳೇದಾಯ್ತು. ಹಾ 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 ಹಾ
ಸುಮಾರು ವರ್ಷದಿಂದ ಸಣ್ಣ ರೈತರೆಲ್ಲ ಕಾರ್ ಸಾಕ್ತಾವ್ರೆ, ಅವ್ರು ಗುರ್ಸಲ್ಲ.
ಹಾ ಹಾ
ಈಗ ಯಾರೋ ದುಡ್ಡಿರೋರು ಬಂದ್ರು ಅಂದ್ಬಿಟ್ಟು ಅವ್ರನ್ನ ಎಸ್ ಎಸ್ ಮಾಡ್ತಾರೆ.
ಹಾ ಅದೇ ಅದೇ ಅದೇ. ಅದು ನಿಮ್ಮ ನಾಲ್ಕನೇ ತಲೆಮಾರು.
ಹೌದು
ನೋಡಿ ನೋಡಿ. ಏನ್ ಓದಿರ ಸರ್ ನೀವು?
ಸರ್, ನಾನು I T I ಮಾಡ್ತಾ ಇದ್ದೀನಿ.
ವೆರಿ ಗುಡ್. ಮಾಡ್ತಾ ಇದ್ದೀರಾ?
ಹೌದು.
ಮಾಡಿ ಮಾಡಿ. I T I ಮಾಡಿ ಕೆಲಸ ಸಿಕ್ಕಿರೋ ಹೋಗಿ, ಕೆಲಸ ಸಿಕ್ಕಿಲ್ಲ ಅಂದ್ರೆ ಇದನ್ನೇ ಮುಂದುವರ್ಸಿ.
ಕೆಲಸ ಸಿಕ್ಲಿ ಬಿಡ್ಲಿ, ಇದೊಂದ್ ಜೊತೆ ಇರ್ಬೇಕು ಮನ್ಯಾಗ, ಅದೇನೋ ಒಂದ್ ಖುಷಿ.
ಹಾ ಹಾ, ಕರೆಕ್ಟ್ ಕರೆಕ್ಟ್. ಆದ್ರೆ ಮನೆ ಮುಂದೆ ಇರ್ಬೇಕು.
ಹೌದು
ಮನೆ ಮುಂದೆ ಹಳ್ಳಿ ಕಾರ್ ಇದ್ರೆ ಒಂದು ಖುಷಿ.
ಹೌದು.
ನಿಮ್ಮ ಹೆಸರು?
ಚಂದನ್.
ಚಂದನ್. ಫೋನ್ ನಂಬರ್ ಇದೆಯಾ?
ಹೌದು.
ಕೊಡಿ.
Eight two one seven two seven one zero nine five.
Eight two one seven two seven one zero nine four. ಹಾಕ್ತೀವಿ ಸರ್. ನಮ್ದು ಇಂಡಿಯನ್ ಹಳ್ಳಿ ಕಾರ್ ಅಂತ ಹೇಳಿ ನೋಡಿ, ಇಂಡಿಯನ್ ಹಳ್ಳಿ ಕಾರ್ ಅಂತ ನೋಡಿ ಹಾಕ್ತೀವಿ.
ಗೊತ್ತು ಗೊತ್ತು, ನಡೀತಿ ನಡೀತಿ.
ಹಳ್ಳಿ ಕಾರ್ ತಳಿನ ಉಳಿಸಿ ಬೆಳೆಸಿ ನಿಮ್ಮಂತ ಯುವಕರು ಮುಂದೆ ಬರ್ಬೇಕು. ಬಂದ್ರೆ ಈ ವಂಶ ಪರಂಪರೆ ಬಂದಿರುವಂತ ತಳಿ ಉಳಿಯುತ್ತೆ.
ಈ ಈಗ ನಮ್ಮೂರಲ್ಲಿ ಮೊದ್ಲು ಏನಿಲ್ಲ, ಮನೆಗೆ ಒಂದ್ ಜೊತೆ ಇರೋದು.
ಹಾ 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 ಸಿಗಲ್ಲ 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 ಅಲ್ವಾ?
ಈಗ ನಮ್ಮೂರಲ್ಲಿ ಹುಡುಕಿದ್ರು ಒಂದ್ ಜೊತೆ ಸಿಗಲ್ಲ. ನಮ್ಮ ಮನೇಲಿ ಬಿಟ್ರೆ ಹುಡ್ಕಿದ್ರು ಒಂದ್ ಜೊತೆ ಸಿಗಲ್ಲ.
ಸಿಗಲ್ಲ.
ಹೌದು.
ಇರ್ಲಿ ಸರ್, ಬೆಳೆಸಿ. ಹೌದು, ಹಳ್ಳಿಕಾರ ಕೇಂದ್ರ ಮಾಡಿ ಬೆಳೆಸಿ, ಉಳಿಸಿ, ನಿಮ್ಮಂತ ಮುಂದೆ ಬರ್ತಾರೆ.
ಇವರು ಹಸು ಸೀಮೆ ಹಸುವಿನ ವ್ಯಾಪಾರನ ಮಾಡ್ತಾರೆ.
ಹೌದಾ?
ಹಳ್ಳಿಕಾರು ಯಾವ್ದೇ ಯಾವಾಗನ ಬರ್ಲಿ ವರ್ಷದಲ್ಲಿ ಯಾವನ ಬರ್ಲಿ.
ಹೌದಾ? ಸರ್, ನಿಮ್ಮ ಹೆಸರು?
ರವೀಂದ್ರ ಅಂತ. ಜಾಲಿಗೆ ರವಿ ಅಂದ್ರೆ ಜಿ ರವಿ ಅಂದ್ರೆ ಹೆಸರೈತೆ, ಫೇಮಸ್ ಹೆಸರೈತೆ.
ಹಾ, ಫೇಮಸ್ ಅಂತಲ್ಲ. ಎಷ್ಟು ಒಂದು ಐದು ಜೊತೆ ತಗೊಂಬಂದಿದ್ದೀರಾ?
ಒಟ್ಟು ಆರು ಸರ್.
ಆರು ಒಟ್ಟು ಆರು ಜೊತೆ.
ಅಲ್ಲೊಂದು ಹಾಕಿದೆ ಆರು ಅಲ್ಲೊಂದು
ಎಲ್ಲ ಅಲ್ಲ ಅಲ್ಲ ಇದೆಯಾ? ಹೇಳಿ ಹೇಳಿ. ಎಂಬತ್ತೈದು ಸಾವಿರದಿಂದ ಎರಡೂವರೆ ಲಕ್ಷ ಅಂತ
ಎರಡೂವರೆ ಲಕ್ಷ
ಈಗ ಹಳ್ಳಿ ಕಾರ್ ತಳಿ ಸಾಕ್ತಿರಲ್ಲ ಸರ್, ನಿಮ್ಗೇನ್ ಖುಷಿ ಕೊಡುತ್ತೆ?
ಸರ್? ಖುಷಿಗೆಲ್ಲ ನಮ್ಗೊಂದು ಕಯಾಶ್ಕ ಬರೋದು ಉಷ್ಣನ ಆಗೋದು ನಷ್ಟನ ಅವೆಲ್ಲ ಕೆಟ್ಕೊಳ್ಳಂಗಿಲ್ಲ.
ಹಾ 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 ಹಾ
ಒಂದ್ ಕಯಾಶ್ಕ ನಾವ್ ಮಾರ್ಬೇಕು ಬಜಾರ್ಗ ಜಾತ್ರೆ ನಮ್ ಸುಬ್ರಹ್ಮಣ್ಯ
ಹಾ ಹಾ. ಮನೆ ಮುಂದೆ ಹಳ್ಳಿಕಾರ್ ತಳಿ ಇರ್ಬೇಕು.
ಮಳೆ ಕಳಿ ಕಳ್ಳಿ ಕಳ್ಳಿ.
ಹಳ್ಳಿಕಾರ್ ತಳಿ. ಯಾಕಂದ್ರೆ ಈ ಹಳ್ಳಿಕಾರ್ ತಳಿ ಅನ್ನೋದು ವಂಶ ಪರಂಪರೆಯಿಂದ ಬಂದಿರೋದು ಅಲ್ವಾ?
ಹೌದೌದು ಹೌದೌದು
ಇದು ನಮ್ದು ನಾಲ್ಕನೇ ತಲೆಮಾರು.
ಆಮೇಲೆ ಹೌದೇ, ನಾಲ್ಕನೇ ತಲೆಮಾರಲ್ಲಿ ಲೆಕ್ಕ ಹಾಕಿದ್ರೆ ಉಳಿಸ್ಕೊಂಡ್ ಬಂದಿರೋದೇ ಒಂದು, ಉಳಿಸ್ಕೊಂಡೇ ಬಂದಿರೋದೇ ಒಂದು ರಿಯಲಿ ಗ್ರೇಟ್.
ನಾವು ನಮ್ಮಪ್ಪ ಹೌದೌದು ಹೌದೌದು ಒಳ್ಳೆ ಕಟ್ಟಬೇಕು ಅಂತ ಒಂದು ಆಸೆ. ನಮ್ಮ ಇರೋ ಭಾಗದಾಗಿರೋದು ನಮ್ಮ ಜಾತ್ರೆ ಸುಬ್ರಹ್ಮಣ್ಯ ಸ್ವಾಮಿ ಇಂದ ರೂಪಾಯಿಂದ ನಡೀತಾ ಇದೆ.
ಹೌದೌದು ಹೌದು ಹೌದು. ಮಾಡಿ ಸರ್, ಮನೆ ಮುಂದೆ ಹಳ್ಳಿಕಾರ್ ತಳಿ ಇರ್ಲಿ, ಉಳಿಸಿ.
ಹೌದು, ಹಳ್ಳಿಕಾರ ಇರ್ಬೇಕು ಮನೆ ಹತ್ರ.
ಹಳ್ಳಿ ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು, ಮುಂದಿನ ಪೀಳಿಗೆಗೆ ನಾವು ತೋರಿಸ್ಬೇಕಲ್ಲ ಅಲ್ವಾ?
ಹೌದೌದು ಹೌದು
ಒಂದ್ ಕಾಲದಲ್ಲಿ ಗಾಡಿ ಇತ್ತು ಅಂತ ನಾವು ಹಿಂಗ್ ತೋರಿಸ್ತಾ ಇದೀವಿ ಅಲ್ವಾ? ಇದು ಹಿಂಗಾಗ್ಬಾರ್ದು
ಹೌದು
ಹೌದು.
ಅಲ್ವಾ? ಅಲ್ವಾ?
ಈಗ ಡೈ ಡೈನೋಸರ್ ಲೆಕ್ಕಕ್ಕೆ ಬಂದ್ಬಿಡ್ತವೆ ಹಳ್ಳಿಕಾರ್ ನೆಕ್ಸ್ಟ್.
ಹಿಂಗೆ ಹಿಂಗೆ ಹಂಗಾಗಿ ಕರೆಕ್ಟ್, you right ಅಲ್ವಾ?
ಹೌದು.
ಆ ಲೆಕ್ಕಕ್ಕೆ ಬಂದ್ಬಿಡ್ತಲ್ವಾ? ಅದನ್ನ ಮುಂದಿನ ಪೀಳಿಗೆಗೆ ನಾವು ಜೋಪಾನಾಗಿ ಇಟ್ಕೋಬೇಕು ನೋಡಪ್ಪ, ಹಳ್ಳಿಕಾರ್ ತಳಿ ಹಿಂಗಿತ್ತು ಅಂತೇಳಿ ಅವರು ಹೇಳ್ಬೇಕಾಗಲ್ಲ ಅಲ್ವಾ?
ಹಾ.
ಈಗ ಹತ್ತು ಸೀಮೆ ಹಸ ಕಟ್ಕೊಳೋ ಜಾಗದಲ್ಲಿ ಒಂದು ನಾಟಿ ದನ ಕಟ್ಕೊಂಡ್ರೆ ಎಷ್ಟೋ ಇದು ಉಪಾಯ ಆಗುತ್ತೆ.
ಹಾ, ಯಾವ್ದು ಸರ್? ಒಂದು ಹಳ್ಳಿಕಾರ್ ಹಸು ಕಟ್ಕೊಂಡ್ರೆ ಸಂತತಿ ಉತ್ಪತ್ತಿ ಆಗುತ್ತಲ್ಲ ಅಲ್ವಾ?
ಹೌದು, ಬೇರೆ ಹೋರಿನೇ ಕಟ್ಬೇಕು ಅಂತ ಏನಿಲ್ಲ, ಹಸನು ಕಟ್ಟಬಹುದು.
ಏನಿಲ್ಲ ಏನಿಲ್ಲ, ಖಂಡಿತ ಸರ್, ಸಂತತಿ ಉತ್ಪತ್ತಿ ಆಗುತ್ತಲ್ಲ.
ಹೌದು.
ಆಯ್ತಾಯ್ತು ಮಾತ್ರ, ನಿಮಗ ಚೆನ್ನಾಗಿ ಓದ್ಲಿ, ಕೆಲಸ ಸಿಗ್ಲಿ, ಸಿಗ್ದಲೆ ಹೋದ್ರೆ ಇದನ್ನ ಪರಿಪಾಲನೆ ಮಾಡಿ. ಫೋನ್ ನಂಬರ್ ತಗೊಂಡಿದೀವಿ. ಸರಿ ಸ್ನೇಹಿತರೆ, ದಿನಾಂಕ ಇಪ್ಪತ್ತು ಹನ್ನೆರಡು.
ಅಣ್ಣ ಯಾವ ರಮಣ? ಯಾವ ರಮಣ?
ಮೈಲಪ್ಪನಹಳ್ಳಿ.
ಮೈಲಪ್ಪನಹಳ್ಳಿ. ಯಾವ ತಾಲೂಕು? ಹೆಸರುಘಟ್ಟ.
ನಿಮ್ಮವ ಏನ್ ಬೆಲೆ ಕಟ್ಟಿದ್ದೀರಾ?
ನಿಮ್ಮವರಣ್ಣ? ನಿಮ್ಮವ ಏನ್ ಬೆಲೆ ಕಟ್ಟಿದ್ರ?
ಹಾ, ನಮ್ಮವೇ. ಒಂದು ಅರವತ್ತೈದು.
ಒಂದು ಅರವತ್ತೈದು. ಇಟ್ಕೊಳ್ಳಿ. ಯಾವೂರು?
ನಮ್ಮದು ಕಣಿವೆಪುರ, ನಂದಿ ಬೆಟ್ಟ ಹತ್ರ ಕಣಿವೆಪುರ.
ಕಣಿವೆಪುರ ನಂದಿ ಬೆಟ್ಟ.
ಹಾ,
ಇವಕ್ಕೇನ್ ಹೇಳ್ತಿದ್ರ?
ಇವಕ್ಕೆ ಒಂದು ಅರವತ್ತೈದು ಹೇಳ್ತಾ ಇದೀವಿ.
ಒಂದು ಅರವತ್ತೈದು.
ಹಾ, ಅಲ್ಲೂ ಆರ್ ಆರ್ ಅಲ್ಲೂ.
ಅಲ್ಲೋ ಆರಲ್ಲಾಗೈತೆ.
ಹಾ,
ಅವಕ್ಕೆ
ಇವಕ್ಕೆ ಎರಡ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದೀವಿ.
ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಹಾ ಹಾ,
ಇವು ಆರಲ್ಲಾಗ್ಯವ?
ಇವು ಕಡೆಗಳು, ಕಡೆಯಲ್ಲು ಕಡೆಯಲ್ಲು.
ಕಡೆಯಲ್ಲು
ಇವು ಸಿಗಿಹಳ್ಳಿ ಇವು.
ಸೀಗೆಹಳ್ಳಿ ಇವು.
ಹ್ಮ್,
ಆ ಕಡೆ ನಿಮ್ಮವ?
ಹಾ, ಆ ಕಡೆಗೂ ನಮ್ಮವೇ.
ಅವಕ್ಕೇನ್ ಹೇಳ್ತಿದ್ರ?
ಆ ಯಾವ ಅವು ವೈಟುಗಾ ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾ ಇದೀವಿ.
ಹಾ, ಒಂದು ಲಕ್ಷ ಹತ್ತು ಸಾವಿರ.
ಹಾ, ಇದು ಅದು ಹೆಣ್ಕರು ನಲ್ವತ್ತು ಸಾವಿರ ಹೇಳ್ತಾ ಇದೀವಿ.
ಇವು? ಹಾ, ನಲ್ವತ್ತು ಸಾವಿರ.
ಹಾ,
ಏನೇನು ಕೈ ತಿಂಡಿ ಕೊಡ್ತೀರಾ?
ನಾವು ಕೈ ತಿಂಡಿ ಕಡಲೆ ಒಟ್ಟು, ಮತ್ತೆ ಕಡಲೆ ಹಿಂಡಿ, ಮತ್ತೆ ರವೆ ಬೂಸ, ಚಕ್ಕೆ ಬೂಸ, ಮತ್ತೆ ಕಡಲೆ ಪುರಿ, ಬೆಲ್ಲ, ರವೆ ಗಂಜಿ, ಜೋಳದ ಗಂಜಿ ಇಷ್ಟು ಕೊಡ್ತೀವಿ.
ಹಾ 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 ಹಾ. ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ರ?
ನಾವು ಸುಮಾರು ನಮ್ ತಂದೆ ಕಾಲದಿಂದಾನು ಸಾಕಾಣಿಕೆ ಮಾಡ್ತಾ ಇದೀವಿ.
ನಿಮ್ಮ ತಂದೆಯವ್ರ ಕಾಲದಿಂದ.
ಹಾ, ತಾತನವ್ರ ಕಾಲದಿಂದಲೂ
ಇದೇ ತಾತನವ್ರ ಕಾಲದಿಂದ.
ಇದು ಸುಮ್ಮನೆ ವ್ಯವಸಾಯಕ್ಕೆ ಉಪಯೋಗಿಸ್ತಾರಲ್ಲ ಶೋಕಿಗ?
ವ್ಯವಸಾಯನೂ ಮಾಡ್ತೀವಿ.
ವ್ಯವಸಾಯನ ಮಾಡ್ತೀರಾ?
ಹಾ.
ಹಾ ಹಾ.
ಹೌದು, ಸಂತತಿ ಉತ್ಪತ್ತಿ ಆಗುತ್ತೆ. ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಯಾಕಂದ್ರೆ ಇದು ವಂಶ ಪರಂಪರೆ ಅಲ್ಲ, ವಂಶ ಪರಂಪರೆಯಿಂದ ಬಂದಿರುವಂತ ಇದನ್ನ ಉಳಿಸ್ಕೊಂಡು ಹೋಗ್ಬೇಕು. ಮುಂದಿನ ಪೀಳಿಗೆಗೆ ನಾವು ಜೋಪಾನ ಇಟ್ಕೋಬೇಕು. ಇವತ್ತಿಂದ ಜಾತ್ರೆ ಶುರುವಾಗಿದೆ.
ಎಲ್ಲ ಒಬ್ರವೇನಾ?
ಇದು ನಮ್ಮ
ಇವು ನಿಮ್ಮವ? ಏನ್ ಹೇಳ್ತಿದ್ರ?
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಐತೆ ಜೋಡಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹ್ಞೂ, ಜೋಡಿ ಎರಡು.
ಎರಡಲ್ಲಾಗತ್ತೆ. ಯಾವೂರು?
ಗುಳ್ಳಿಯ ಗುಳ್ಳಿಯ ದೊಡ್ಡಬಳ್ಳಾಪುರ ತಾಲೂಕು.
ಗೂಳ್ಯ. ಯಾವ ತಾಲೂಕು? ದೊಡ್ಡಬಳ್ಳಾಪುರ ತಾಲೂಕು ಗೂಳ್ಯ.
ಗುಳ್ಳಿಯ.
ನಿಮ್ಮ ಹೆಸರು?
ಬಸೇಗೌಡ ಬಸೇಗೌಡ ಬಸೇಗೌಡ.
ಪಶ್ಯೇಗೌಡ. ಸರಿ.
ಯಾವೆಲ್ಲ ಬಂದಿದ್ದೀರಾ? ಯಾವ ಯಜಮಾನ್ರೆ? ಹುಬ್ಳಿ ಬಿಟ್ಟಿದ್ದೀರಾ? ತುಮಕೂರಿಗೆ ಬಂದ್ರ ಇಲ್ಲ ಹೆಂಗೆ? ತುಮಕೂರಿಂದ ದೊಡ್ಡಬಳ್ಳಾಪುರ ಬಂದು ಈ ಕಡೆ ಬಂದ್ರಿ. ಇನ್ಯಾರು ಕಲಗಟ್ಟಿಗೆ ಯಾರು ಬರ್ಲಿಲ್ವಾ? ಬರ್ತಾರೆ, ಬರ್ತಾರೆ.
ಬರ್ತಾರೆ, ಬರ್ತಾ ಇದ್ದಾರೆ.
ಹಾ, ಅಲ್ವಾ? ಹಾ ಹಾ ಹೇಳಿ ಅವ್ರಿಗೆ ಫೋನ್ ಮಾಡಿ, ಇವತ್ತಿಂದ ಶುರುವಾಗುತ್ತಪ್ಪ ಜಾತ್ರೆ ಅಲ್ವಾ? ನೀನ್ ತಗೊಳಕ್ ಬಂದ್ರ? ನೀವೆಲ್ಲ ತಗೊಳತ್ತಾನೆ ಅಲ್ವಾ?
ಹಾ, ಇಲ್ಲ ಇಲ್ಲ
ವ್ಯಾಪಾರ ಮಾಡಲ್ಲ ನೀವೆಲ್ಲ. ಹುಬ್ಳಿ ಕಡೆ ಕಲಗಟ್ಟಿಗೆಯವರೇ, ಕುಷ್ಟಿಗೆಯವರೆಲ್ಲ ವ್ಯಾಪಾರ ಮಾಡಲ್ಲ.
ಇಲ್ಲ ಇಲ್ಲ, ವ್ಯಾಪಾರ.
ನಮ್ದು ಇಂಡಿಯನ್ ಹಳ್ಳಿಕಾರ ಚಾನಲ್, ಇಂಡಿಯನ್ ಹಳ್ಳಿಕಾರ ಅಂತ ಚಾನಲ್ ನೋಡಿ.
ಹಾ, ನಿಮ್ಮ ಸರ್?
ನಮಗೂ ನಮಗೂ ಸುಮಾರು ಜನ ಪರಿಚಯ ಇದ್ದಾರೆ,
karunadacreation.
ಓ, ನಿಮ್ದು ಚಾನಲ್.
ನಮ್ಗೆ ಸುಮಾರು ಜನ ಪರಿಚಯ ಇದ್ದಾರೆ. ಹ್ಮ್ ಹಳ್ಳಿಕಾರ್ ತಳಿ ತಳಿನ ಉಳಿಸಿ ಬೆಳೆಸಿ ನೀವೇನ್ ಮಾಡ್ತೀರಾ, ಇಲ್ಲಿ ತಗೊಂಡು ಹೋಗ್ತೀರಾ ನೀವು ಅಲ್ವಾ?
ಹಾಂ ಸರ್.
ನಿಮ್ಗೆ ಇನ್ನೂ ಪಸಂದಾಗಿನ್ನೂ ಆಗಿಲ್ವಾ ಯಾವ್ದುವೆ?
ಇಲ್ಲ ಸರ್.